ನನ್ನೊಂದಿಗೆ ಈಗ ಮಹಿಳಾ ಸಾರಿಗೆ ನೌಕರರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಐದನೇ ತಾರೀಕು ಅನಿರ್ದಿಷ್ಟಾವಧಿ ಹೋರಾಟ, ನಿಮ್ಮ ಬೇಡಿಕೆಗಳು ಸರ್ಕಾರದ ಮುಂದೆ ಇರುವಂಥದ್ದು. ಕರಪತ್ರವನ್ನ ಹಂಚಿ ಮುಷ್ಕರಕ್ಕೆ ಬೆಂಬಲವನ್ನ ಕೋರ್ತಾ ಇದ್ದೀರಾ. ಯಾವ ರೀತಿಯಾಗಿದೆ ಕರಪತ್ರ ಹಂಚ್ತಾ ಇದ್ದೀರಿ, ಯಾವ ರೀತಿಯಾಗಿ ಬೆಂಬಲ ಸೂಚಿಸ್ತಾ ಇದ್ದಾರೆ ಅಂತ?
ಎಲ್ಲ ಎಂಪ್ಲಾಯೀಸು ಕೂಡ ನಮಗೆ ಹೇಳ್ತಿದ್ದಾರೆ, ನಾವೇನು ಯಾರ್ದು ಏನು ಕೇಳ್ತಿಲ್ಲ, ನಮ್ಮ ಬೆವರಿನ ಹಕ್ಕು ಕೇಳ್ತಾ ಇದ್ದೀವಿ. ಇಲ್ಲ ನಾವು ಎಲ್ಲ ಸಪೋರ್ಟ್ ಕೊಡ್ತೀವಿ, ಮುಷ್ಕರ ನಾವು ಸಕ್ಸಸ್ ಮಾಡ್ತೀವಿ, ನಮ್ಗೆ ಅರಿಯರ್ಸ್ ಏನು ಕೊಟ್ಟಿಲ್ಲ ಅಂದರೆ ಇವ್ರು ಇಪ್ಪತ್ತೇಳಕ್ಕೆ ಅಂತ ಹೇಳ್ತಿದ್ದಾರೆ. ಆದರೆ ನಾವು ಇಪ್ಪತ್ತೇಳರವರೆಗೂ ಮೂರು ವರ್ಷ ಅರಿಯರ್ಸ್ ನಾವ್ಯಾಕೆ ಬಿಡಬೇಕು? ಖಂಡಿತ ನಾವು ಕಷ್ಟಪಟ್ಟು ದುಡಿತಾ ಇದ್ದೀವಿ. ಶಕ್ತಿ ಯೋಜನೆಯಿಂದ ಎಷ್ಟು ಜನ ಎಂಪ್ಲಾಯೀಸ್ಗೆಲ್ಲ ತುಂಬಾ ಪನಿಷ್ಮೆಂಟ್ ಆಗಿದೆ, ಮೆಮೊಗಳು ಎಷ್ಟು, ಆಮೇಲೆ ಅವರೆಲ್ಲ ಹೊಡೆದಾಡಿ ಕಂಡಕ್ಟರ್ ಡ್ರೈವರ್ಗಳು ಅವರಿಂದ ಒದೆ ತಿಂದಿದ್ದಾರೆ ಅಂತ ಇದೆಲ್ಲ ಮಾಡಿ ನಾವು ಯಾಕೆ ಇವರು ಸಿ ಎಮ್ ನಮ್ಮನ್ನ ಅರ್ಥ ಮಾಡ್ಕೋತಿಲ್ಲ? ನಮ್ಮ ಹಕ್ಕನ್ನು ನಮಗೆ ಕೊಡಲಿ, ನಮ್ಮ ದುಡ್ಡು ನಮಗೆ ಕೊಡಲಿ. ನಮಗೂ ಇವಾಗ ಎಲ್ಲ ರೈಟ್ಗಳೆಲ್ಲ ಎಷ್ಟು ಜಾಸ್ತಿ ಆಗಿದೆ, ಇಷ್ಟೆಲ್ಲ ನಮಗೆ ನಾವು ಇಷ್ಟೆಲ್ಲ ಅರ್ಥ ಮಾಡ್ಕೊಂಡ್ರು ಬೇರೆಯವ್ರ ಮೇಲೆಲ್ಲ ಕರುಣೆ ತೋರಿಸ್ತಾರೆ, ಎಲ್ರಿಗೂ ಇಷ್ಟೊಂದು ಭಾಗ್ಯ ಕೊಡ್ತಾರೆ, ಆದರೆ ನಮಗೆ ಯಾಕೆ ಕೊಡಲ್ಲ ಅಂತ ಎಂಪ್ಲಾಯೀಸ್ ಬಾಯಿನಲ್ಲಿ ಇದು ಬರ್ತಾ ಇದೆ. ಎಲ್ಲರೂ ಹಂಗೆ ಹೇಳ್ತಾರೆ, ಇಲ್ಲ ನಾವು ಎಲ್ಲರೂ ಸಪೋರ್ಟ್ ಕೊಡ್ತೀವಿ, ನಾವು ಯಾರು ಬರಲ್ಲ, ಡ್ಯೂಟಿಗೆ ಬರಲ್ಲ, ಅವತ್ತು ರೋಡ್ಗೆ ಇಳಿಯಲ್ಲ, ಕೊಡಲಿ ನಮ್ಗೆ ನಮ್ಮ ಹಕ್ಕನ್ನು ನಮಗೆ ಕೊಡಲಿ ಅಂತ ಎಲ್ಲರೂ ಕೂಡ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಎಷ್ಟು ಎಷ್ಟು ನೀವು ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರಾ ಸಾರಿಗೆ ಇಲಾಖೆಯಲ್ಲಿ?
ನಾನು ನಾನು ಇಪ್ಪತ್ತೇಳು ವರ್ಷ ಸೇವೆ ಸಲ್ಲಿಸಿದ್ದೀನಿ, ಇಪ್ಪತ್ತೇಳು ವರ್ಷದಿಂದ ಡ್ಯೂಟಿ ಮಾಡ್ತಾ ಇದ್ದೀನಿ ನಾನು.
ಏನ್ ಏನ್ ಹೇಳ್ತಾರೆ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವರು ಸಿದ್ದರಾಮಯ್ಯ ಅವರು ಏನ್ ಹೇಳ್ತಾರೆ? ಬಗೆಹರಿಸ್ತಾರಂತ, ಬೇಡಿಕೆಗಳನ್ನು ಈಡೇರಿಸ್ತಾರಂತ ಏನಂತೆ?
ಸರ್, ಇಬ್ಬರು ಮೌನ ಮರ್ತು ಕೂತಿದ್ದಾರೆ. ದಯವಿಟ್ಟು ಅವ್ರು ಮೌನ ಮುರಿದು ಬರಬೇಕು. ಮೌನವಾಗಿ ಕೂತ್ಕೊಂಡ್ರೆ ಏನೂ ಬಗೆಹರಿಯಲ್ಲ. ಇಲ್ಲಿ ಎಂಪ್ಲಾಯೀಸ್ ಮುಖ್ಯ. ಇಷ್ಟು ನಾವು ಸಕ್ಸಸ್ ಮಾಡಿದೀವಿ ಶಕ್ತಿ ಯೋಜನೆ ಇದಕ್ಕೆ ಅಂದರೆ ಅವರು ಅದನ್ನು ಅರ್ಥ ಮಾಡಿಕೊಂಡು ಬಂದು ಮೌನ ಮುರಿದು ಮಾತಾಡಬೇಕು.
ಓಕೆ, ಶಕ್ತಿ ಯೋಜನೆಯಲ್ಲಿ ಐನೂರು ಕೋಟಿಯ ಟಿಕೆಟ್ ಅನ್ನ ಮೊನ್ನೆ ವಿತರಣೆ ಮಾಡಿದ್ರು ಕಳೆದ ಒಂದು ವಾರದ ಹಿಂದೆ. ಸಾರಿಗೆ ನೌಕರರ ಪಾತ್ರ ಎಷ್ಟಿದೆ? ಶಕ್ತಿ ಯೋಜನೆ ಅನುಷ್ಠಾನ ಆಗ್ಲಿಕ್ಕೆ, ಯಶಸ್ವಿ ಆಗ್ಲಿಕ್ಕೆ ಸಾರಿಗೆ ನೌಕರರ ಪಾತ್ರ ಎಷ್ಟಿದೆ ಅನ್ನುವಂಥದ್ದು?
ಸರ್, ಶಕ್ತಿ ಯೋಜನೆ ಯಶಸ್ವಿ ಮಾಡೋಕ್ಕೆ ನಮ್ಮ ಕಂಡಕ್ಟ್ರು, ಡ್ರೈವರು, ಮೆಕ್ಯಾನಿಕ್ಕು ಇವ್ರದ್ದು ತುಂಬಾ ಇದಿದೆ ಸರ್, ಪಾತ್ರ ಇದೆ. ಅದು ಬೇರೆ ಯಾರಿಂದನೂ ಆಗಿಲ್ಲ, ಯಾರೂ ಕೂಡ ಇದಕ್ಕೆ ಯಶಸ್ವಿ ಆಗಿಲ್ಲ. ನಮ್ಮ ಕಂಡಕ್ಟ್ರು, ಡ್ರೈವರಿಂದನೇ, ಮೆಕ್ಯಾನಿಕ್ಕಿಂದನೇ ಇದು ಇವ್ರಿಗೆ ಸಕ್ಸಸ್ ಆಗಿರೋದು. ಶಕ್ತಿ ಯೋಜನೆಗಳೆಲ್ಲ ಇಷ್ಟು ಐನೂರು ಕೋಟಿ ಟಿಕೆಟ್ ಎಲ್ಲ ಸಕ್ಸಸ್ ಆಗಿರೋದು ನಮ್ಮ ಕಂಡಕ್ಟ್ರು, ಡ್ರೈವರು, ಮೆಕ್ಯಾನಿಕ್ಕಿಂದನೇ ಸರ್. ಖಂಡಿತ ಅವರಿಂದ ಅಲ್ಲ, ಅವ್ರು ಅದನ್ನು ಅರ್ಥ ಮಾಡ್ಕೋಬೇಕಿತ್ತು. ನಮ್ಮ ಕಾರ್ಮಿಕರಿಗೊಂದು thanks ಕೂಡ ಹೇಳಬೇಕಾಗಿತ್ತು. ಅವರು ಅದನ್ನು ಸಕ್ಸಸ್ ಮಾಡಿದ್ದಾರಲ್ಲ ನೀವೇ ಅಂತ ನಮಗಿಷ್ಟು ಅವ್ರ ರಾಜಕೀಯ ಇದಕ್ಕೂ ಕೂಡ ಎಷ್ಟು ಇದಾಗಿದೆ. ಅವರು ಇಷ್ಟು ವರ್ಷ ಆಯಿತು ನಾವು ಕೊಡ್ತೀವಿ, ಫ್ರೀ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದ್ರು. ನಮ್ಮ ಕಂಡಕ್ಟರ್ ಡ್ರೈವರ್ಸ್ ಎಷ್ಟು ಪನಿಷ್ಮೆಂಟ್ ಅನುಭವಿಸಿದ್ದಾರೆ, ಅದನ್ನು ಅವರು ಅರ್ಥ ಮಾಡ್ಕೊಬೇಕು. ಇವ್ರಿಗೆ ನಾವು ಕೊಟ್ಟರು ಮೋಸ ಇಲ್ಲ, ಬೇರೆ ಎಲ್ಲದಕ್ಕೂ ಕೊಡ್ತೀವಿ, ಇವ್ರಿಗೆ ಕೊಟ್ಟರು ಮೋಸ ಇಲ್ಲ ಅಂತ ಅವರು ಸಿ ಎಮ್ಮು ಅರ್ಥ ಮಾಡ್ಕೋಬೇಕು, ಮತ್ತು ನಮ್ಮ ಮಿನಿಸ್ಟ್ರು ಕೂಡ ಅರ್ಥ ಮಾಡ್ಕೋಬೇಕು. ರಾಮಲಿಂಗಾರೆಡ್ಡಿ ಅವರು ಮತ್ತು ಸಿದ್ದರಾಮಯ್ಯನವ್ರು ಇಬ್ಬರೂ ಅರ್ಥ ಮಾಡ್ಕೊಬೇಕು. ಇದನ್ನು ಅರ್ಥ ಮಾಡ್ಕೊಂಡು ನಮ್ಮ ಇದನ್ನು ಬೇಡಿಕೆ ಈಡೇರಿಸ್ಬೇಕು, ಮೌನ ಮುರಿದು ಬರಬೇಕು ಅವರು.
ಓಕೆ, ಐದನೇ ತಾರೀಕು ಹಾಗಾದ್ರೆ ರಸ್ತೆಗೆ ಬಸ್ಸುಗಳು ಇಳಿಯಲ್ವಾ? ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಯಾವ ರೀತಿಯಾಗಿ ನೀವು ಕ್ರಮಗಳನ್ನ ಅಥವಾ ಯಾವ ರೀತಿಯಾಗಿ ನೀವು ಮುಷ್ಕರನ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು?
ನಾವು ಸಾರ್ವಜನಿಕರಲ್ಲೂ ಮನವಿ ಮಾಡ್ತಾ ಇದ್ದೀವಿ, ನೋಡಿ ನಿಮಗೆಲ್ಲ ಇವಾಗ ಇಷ್ಟೊಂದೆಲ್ಲ ಮಾಡ್ತಾರೆ ಅಂದರೆ ನಮಗೆ ನಮ್ಮ ಹಕ್ಕನ್ನು ನಮಗೆ ಕೊಡ್ತಾ ಇಲ್ಲ ಅಂತ ಅವರು ಕೂಡ ನಮಗೆ ಸಪೋರ್ಟ್ ಕೊಡ್ತಿದ್ದಾರೆ.
ಅವರು ಹೇಳ್ತಿದ್ದಾರೆ, ಇಲ್ಲ ನಿಮಗೆಲ್ಲ ಕೊಡ್ತಾರೆ ಅಂದ್ರೆ ನಾವು ಸಪೋರ್ಟ್ ಕೊಡ್ತೀವಿ, ನಿಮ್ಗೆ ಮೋಸ ಆಗಕ್ಕೆ ಬಿಡಲ್ಲ ಅಂತ ಸಾರ್ವಜನಿಕರು ಮನವಿ ಮಾಡ್ತಾ ಇದ್ವಿ. ಅವರು ಕೂಡ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಎಸ್, ಓಕೆ. ಇದಿಷ್ಟು ಮಹಿಳಾ ಸಾರಿಗೆ ನೌಕರರು ಹೇಳುವಂಥದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.